ಮಕ್ಕಳೇ, ನಾವು ಈಗಾಗಲೇ ಪೂತನಿಯನ್ನು ಕೃಷ್ಣನು ಕೊಂದಂತಹ ವಿಷಯವನ್ನು ತಿಳಿದುಕೊಂಡಿದ್ದೇವೆ. ಕೃಷ್ಣ ತನ್ನ ಲೀಲೆಗಳನ್ನು ಚಿಕ್ಕಂದಿನಿಂದಲೇ ಜಗತ್ತಿಗೆ ತೋರಿಸುತ್ತಾ ಬಂದ. ಮುದ್ದು ಬಾಲಕನಾದಂತಹ ಕೃಷ್ಣನನ್ನು ಕೊಲ್ಲುವುದಕ್ಕಾಗಿ ಕಂಸ ಶಕಟಾಸುರ ಎನ್ನುವಂತಹ ಒಬ್ಬ ರಕ್ಕಸನನ್ನು ಕಳಿಸ್ತಾನೆ. ಗೋಕುಲದಲ್ಲಿ ನಂದಗೋಪನ ಮನೆಯಲ್ಲಿ ಒಂದು ಹಬ್ಬ, ಸಂಭ್ರಮವೇ ಸಂಭ್ರಮ. ಮುದ್ದು ಕೃಷ್ಣ ಅಂಬೆಗಾಲಿಕ್ಕುವಂತಹ ಸಂದರ್ಭ. ಇದನ್ನು ನೋಡಿದಂತಹ ಶಕಟಾಸುರ ಅಂತಂದರೆ ಅವನು ಆ ಉಳಿದ ಬಂಡಿಗಳ ಹಾಗೆ ಕಾಣ್ತಾ ಇದ್ದ, ಅವ ಬಂಡಿಗಳ ಹಾಗೆ ಇದ್ದಂಥವನು, ಮಾಯೆಯಿಂದ, ರಕ್ಕಸರ ಮಾಯೆಯಿಂದ ಮಾಡಿಕೊಂಡಂಥದ್ದು. ಅವನು ಕೃಷ್ಣನು ಮಲಗಿದ್ದಂತಹ ಸ್ಥಳಕ್ಕೆ ಬಂದು ಅವನ ಮೇಲೆ ಬಿದ್ದು ಕೊಲ್ಲುವ ಯೋಚನೆಯಲ್ಲಿದ್ದಂಥವನು. ಕೃಷ್ಣ ಇದನ್ನು ತಿಳಿದುಕೊಳ್ಳುತ್ತಾನೆ. ಚಿಕ್ಕ ಮಗುವಾದರೂ ಸಹಿತ ಇದೆಲ್ಲ ಅರ್ಥವನ್ನು ಮಾಡಿಕೊಂಡು ಅವನು ಆಟ ಆಡ್ತಾ ಇರ್ತಾನೆ. ಶಕಟಾಸುರ ಇವನ ಹತ್ತಿರದಲ್ಲಿ ಬಂದ. ಇನ್ನೇನು ಆ ಬಂಡಿ ಚಿಕ್ಕ ಮಗು ಕೃಷ್ಣನ ಮೇಲೆ ಬೀಳುತ್ತದೆ ಎನ್ನುವಷ್ಟರಲ್ಲಿ ಕೃಷ್ಣ ತನ್ನ ಕಾಲಿನಿಂದ ಆ ಬಂಡಿಯನ್ನು ಒದ್ದು ಬಿಡ್ತಾನೆ. ಅದು ಎಷ್ಟೋ ದೂರದಲ್ಲಿ ಹೋಗಿ ಬೀಳುತ್ತದೆ. ಬಿದ್ದಾಗ ರಕ್ಕಸನ ರೂಪದಲ್ಲಿ ಶಕಟಾಸುರ ಸತ್ತಿರ್ತಾನೆ. ಇದು ಶಕಟಾಸುರನ ಕೊಲೆ, ಸಂಹಾರ ಕೃಷ್ಣ ಪರಮಾತ್ಮ ಮಾಡಿದ್ದು. ನಂತರ ಕೃಷ್ಣ ಸ್ವಲ್ಪ ದೊಡ್ಡವನಾದ ಮೇಲೆ ಗೊಲ್ಲರ ಜೊತೆಯಲ್ಲಿ ಅವನು ದಿನಾಲು ಯಮುನಾ ತೀರಕ್ಕೆ ಗೋವುಗಳನ್ನು ಮೇಯಿಸುವುದಕ್ಕಾಗಿ ಹೋಗ್ತಾರೆ. ಒಮ್ಮೆ ಗೋವುಗಳನ್ನು ಮೇಯಿಸಲು ಹೋದಾಗ ಕಂಸನ ಕಳಿಸಲ್ಪಟ್ಟಂತಹ ರಕ್ಕಸ ವತ್ಸಾಸುರನೆನ್ನುವನು ಅಲ್ಲಿ ಬರ್ತಾನೆ. ಅವನೊಂದು ಕರುವಿನ ರೂಪದಲ್ಲಿ ಇರ್ತಾನೆ. ಕೃಷ್ಣ ಇದನ್ನು ತಿಳಿದಿದ್ದ. ಗೊಲ್ಲರೆಲ್ಲರೂ ಬೇರೆ ಬೇರೆ ಕಡೆಗಳಲ್ಲಿ ಕೆಲಸದಲ್ಲಿದ್ದರು, ಗೋವುಗಳು ಮೇಯುತ್ತಾ ಇದ್ದವು. ಆಗ ಕೃಷ್ಣ ನಿಧಾನ ಹೋಗಿ ಆ ಕರುವಿನ ಬಾಲವನ್ನು ಹಿಡಿದು ಗಿರಗಿರನೆ ತಿರುಗಿಸಿ ಮೇಲಕ್ಕೆ ಎಸೆದು ಬಿಡ್ತಾನೆ. ಅದು ಒಂದು ಹಣ್ಣಿನ ಗಿಡದ ಮೇಲೆ ಬಿದ್ದು ಸಾಕಷ್ಟು ಹಣ್ಣುಗಳು ಕೆಳಗೆ ಉದುರುತ್ತವೆ. ಗೊಲ್ಲರು ಹಣ್ಣುಗಳನ್ನು ಆಯ್ದುಕೊಳ್ಳುತ್ತಾರೆ. ದನ ಕರುಗಳು ಹಣ್ಣುಗಳನ್ನು ತಿನ್ನುತ್ತವೆ. ಮೇಲೆ ನೋಡಿದರೆ ಒಬ್ಬ ರಕ್ಕಸ ಸತ್ತು ಬಿದ್ದಿದ್ದಾನೆ.
ಅವನೇ ವತ್ಸಾಸುರ. ಜನರಿಗೆಲ್ಲ ಸಂತೋಷವಾಗ್ತದೆ, ಗೊಲ್ಲರಿಗೆಲ್ಲ ಸಂತೋಷವಾಗ್ತದೆ. ಅಬ್ಬಾ, ಕೃಷ್ಣನ ಚಾತುರ್ಯವೇ ಎಂದು ಅವರು ಸಂತಸ ಪಡುತ್ತಾರೆ. ಹಾಗೆ ಇನ್ನು ಕೆಲವು ದಿನ ಕಳೀತು. ಕಂಸನ ಆಸೆ ಈಡೇರಲಿಲ್ಲ. ಒಬ್ಬ ಬಕಾಸುರನೆನ್ನುವಂಥ ರಕ್ಕಸನನ್ನು ಕಳಿಸ್ತಾನೆ. ಅದು ಬಕದ ರೂಪದಲ್ಲಿ ಇರತಕ್ಕಂಥದ್ದು. ಬಂದು ಈ ಗೊಲ್ಲರೊಂದಿಗೆ ಕೃಷ್ಣ ಇರುವಂತಹ ಸ್ಥಳಕ್ಕೆ, ಅಂದರೆ ಯಮುನಾ ನದಿಯ ತೀರದಲ್ಲಿ ಬಂದು ಕೃಷ್ಣನ ಸಮೀಪವನ್ನು ಬರುವುದಕ್ಕೆ ಪ್ರಯತ್ನದಲ್ಲಿರ್ತಾನೆ ಬಕಾಸುರ. ಕೃಷ್ಣ ನಿಧಾನವಾಗಿ ಬಕಾಸುರನ ಹತ್ತಿರದಲ್ಲಿ ಹೋಗಿ ನಿಲ್ತಾನೆ. ಬಕಾಸುರನಿಗೆ ತನಗೆ ಹಬ್ಬವೇ ಸಿಕ್ಕಿತು ಎನ್ನುವ ಸಂತೋಷ. ಈಗಲೇ ಕೊಂದು ಬಿಡ್ಬೋದು, ನಂತರ ಕಂಸನಿಂದ ಬೇಕಾದಷ್ಟು ಸನ್ಮಾನ, ಬೇಕಾದಷ್ಟು ಉಡುಗೆ ತೊಡುಗೆ ಎಲ್ಲವನ್ನೂ ತೆಗೆದುಕೊಳ್ಳಬಹುದು ಎಂದು ಆಲೋಚಿಸುತ್ತಾ ಇರುವಾಗ ಕೃಷ್ಣ ಆ ಬಕಾಸುರನ ಕೊಕ್ಕರೆ ಹಿಡಿದು ಮೆಟ್ಟಿ ನಿಂತು ಅವನನ್ನು ಕೊಂದು ಬಿಡ್ತಾನೆ. ಇದು ಆಗ ಆ ಬಕ ರಕ್ಕಸನ ರೂಪದಲ್ಲಿಯೇ ಸತ್ತು ಬಿಡುತ್ತದೆ. ಇದು ಬಕಾಸುರ ವಧೆ. ಗೋಕುಲದ ಜನರೆಲ್ಲ ಸಂತೋಷ ಪಡ್ತಾರೆ. ಕೃಷ್ಣ ಚಿಕ್ಕ ಮಗುವಾಗಿದ್ದರೂ ಸಹಿತ ಅನೇಕ ಸಾಹಸದ ಕೆಲಸಗಳನ್ನು ಮಾಡುವುದನ್ನು ನೋಡಿ ನಂದಗೋಪ ಇದು ಭಗವಂತನ ಲೀಲೆ ಅಂದುಕೊಳ್ತಾನೆ, ಸಂತಸ ಪಡ್ತಾನೆ. ಎಲ್ಲ ಕಡೆಗೂ ದೇವರು ತಮ್ಮನ್ನು ರಕ್ಷಣೆ ಮಾಡಿದ್ದಾನೆ ಎಂದು ಯಶೋಧ ಮತ್ತು ನಂದಗೋಪ ಸಂತೋಷ ಪಡ್ತಾರೆ, ದೇವರನ್ನು ಸ್ಮರಿಸ್ತಾರೆ. ಹೀಗೆ ಅನೇಕ ದೇವಿ ಲೀಲೆ ಕೃಷ್ಣನಿಂದ ನಡೆಯುತ್ತದೆ. ಅದನ್ನು ನಾವು ಕೇಳಬೇಕು, ಓದಬೇಕು, ತಿಳಿದುಕೊಳ್ಳಬೇಕು ಅಂತ ಹೇಳ್ತಾ VN Bhagwat, Barballi.